ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಕೇಳಿ. ಹಲೋ.
ಸರ್, ವೈಟ್ ಕಲರ್ ಗಾಡಿ.
ಹಾಂ ಸರ್. ಹಾಂ ಸರ್, ಕಳ್ಸ್ಕೊಟ್ಟಿದ್ವಿ.
K 04.
ಹೌದು ಹೌದು.
ಎಷ್ಟು ಮಾಡಲ್ ಇದು ಗಾಡಿ?
ಹಾಂ, 2005 ಸರ್ ಅದು.
ಓನರ್ ಎಷ್ಟಾಗಿದೆ ಅಣ್ಣ?
ಅದು third owner sir.
Insurance documents ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ FC ಇನ್ನೂ ರೀಸೆಂಟಾಗಿ ಮಾಡಿಸಿದೆ ಸರ್, 5 ವರ್ಷ.
ಹೌದಾ?
ಇನ್ಸೂರೆನ್ಸ್ 1 ಇಯರ್ದು ಇದೆ.
ಲೋನ್ ಇಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಹಾಂ, ಎಲ್ಲ ಗಾಡಿ ಎಲ್ಲ ಕಂಡೀಷನ್ ಇದೆ ಸರ್.
ಗಾಡಿ ಎಲ್ಲ ಕಂಡೀಷನ್ ಇದೆಯಾ?
ಹಾಂ, ಸಿಸ್ಟಮ್ ಎಲ್ಲ ಇದೆ ಹೊರಗಡೆ, ಸ್ಪೀಕರ್ ಎಲ್ಲ ಇದೆ.
ಎಷ್ಟು ಸೀಟರ್ ಗಾಡಿ ಇದು? 5 ಸೀಟರ್, 7 ಸೀಟರ್?
ಹಾಂ sir.
7 seater, 5 seater ಇದು ಗಾಡಿ?
ಅದು 5 seater sir.
5 seater ಗಾಡಿ.
5 seater.
LPG ಮತ್ತು ಪೆಟ್ರೋಲ್ ಏನಾರು ಇದೆಯಾ?
Petrol sir.
Petrol ಗಾಡಿ, LPG ಇಲ್ಲ. Tyre sir?
Hello, ಕೇಳಿ ಸರ್.
ಟೈರ್ಗಳು?
ಇದು ರೇಟ್ ಸರ್ 1.5 ಲಕ್ಷ ಸರ್ ಅದು.
1.5 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
Kamakshi Palya sir.
Kalasipalya?
Kamakshi Palya, Magadi road, Kamakshi Palya.
Kamakshi Palya, ಹಾಂ, ಬೆಂಗಳೂರಾ?
ಹೌದು. ಹಾಂ, ಬೆಂಗಳೂರು.
ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಗಳು?
ಹಾಂ, ಎಲ್ಲ ಇದೆ ಸರ್, 70% ಇದೆ.
70% ಇದಾವೆ.
ಹಾಂ.
ಸೆವೆನ್ ಎಷ್ಟು ಸೀಟರ್ ಅಂದ್ರೆ ಗಾಡಿ?
ರನ್ನಿಂಗ್ ಸರ್ 2 ಲಕ್ಷ ಆಗಿದೆ ಸರ್ ಅದು.
ಹೌದಾ?
ಹಾಂ, 2 ಲಕ್ಷ ಇದೆ.
1 ಲಕ್ಷ ಎಷ್ಟು ಅಂದ್ರೆ 1 ಲಕ್ಷ?
ಹಲೋ, ಹಾಂ ಸರ್.
1.50?
2 ಲಕ್ಷ.
2 ಲಕ್ಷ ಹೇಳ್ತಿದ್ದೀರಾ?
ಹಾಂ, 2 ಲಕ್ಷ ಓಡಿದೆ. ಅದು ರೇಟು, ಗಾಡಿ ರೇಟು 1.5 ಲಕ್ಷ ಸರ್.
ಫೈನಲ್ ಅಣ್ಣ?
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಒಂದು ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್. ಗಾಡಿ ಕಂಡೀಷನ್ ಇದೆ ಸರ್, ಎಲ್ಲ ಚೆನ್ನಾಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ, ನಮ್ಮ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್. ಆಯ್ತು.